ನೋಡಿ ಯಾವ ರೀತಿ ಗರಿಗರಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಯಾವುದೇ ರೀತಿ ಮೈದಾ ಹಿಟ್ಟು ಬೇರೆ ಯಾವುದನ್ನು ಸೋಡಾ ಪುಡಿನೂ ಹಾಕಿಲ್ಲ ನಾನು. ಬರೀ ನಾನು ಹಾಕಿರೋದು ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆಬೇಳೆ ಹಿಟ್ಟು. ಸೊ ತುಂಬ ಟೇಸ್ಟಿಯಾಗಿದೆ. Hi, welcome back to Gagana Veeru YouTube channel.
YouTube channel.
So I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ಇಲ್ಲಿ ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಸೊ ಚಂದು ಏನಾದರೂ ಮಾಡಿಕೊಡು ಅಂತ ಕೇಳ್ದ, ನಿಪ್ಪಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಇವನಿಗೂ ಮಾಡಿಕೊಡೋದ್ರೆ ನಿಮಗೂ ತೋರ್ಸೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರೆ ಏನು ಮಾಡ್ಬೇಕು ಚಂದು?
ಸಬ್ಸ್ಕ್ರೈಬ್ ಮಾಡಬೇಕು.
ಎಸ್, ನೀವೇನಾದರೂ ಹೊಸಬ್ರಾಗಿದ್ದರೆ ಅಥವಾ ಈ ವಿಡಿಯೋನ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಸೊ ನೀವೇನಾದರೂ ನಿಮ್ಮ ಮನೇಲಿ ನಿಪ್ಪಟ್ಟನ್ನ ಬೇರೆ ರೀತಿ ಮಾಡ್ತೀರಾ ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ನಿಪ್ಪಟ್ಟು ಸ್ಟಾರ್ಟ್ ಮಾಡೋಣ?
ಹ್ಞೂನಕ್ಕ.
ನಂಗೆ ಹೆಲ್ಪ್ ಮಾಡ್ತೀಯಾ?
ಹ್ಞೂನಕ್ಕ.
ಓಕೆ, ಬನ್ನಿ ನಿಪ್ಪಟ್ಟು ಮಾಡೋಣ. ಗಾಯ್ಸ್, ಇಲ್ಲಿ ನಾನು ನಿಪ್ಪಟ್ಟು ಮಾಡೋಕೆ ಹೇಳಿ ನಾನು ಬಿಟ್ಟು ಇವ್ರು ಮಸಾಲೆ ಪುರಿ ತಿಂತಿದ್ದಾರೆ. ಇದು ಅನ್ಯಾಯ ಅಲ್ವಾ? ಚಂದು, ನೀನು ನನಗೆ ಹೆಲ್ಪ್ ಮಾಡ್ತೀಯಾ, ಏನು ಮಾಡ್ತೀಯಾ?
ಹ್ಞೂನಕ್ಕ.
ಹೆಲ್ಪ್ ಮಾಡ್ತೀಯಾ?
ಹ್ಞೂ.
ಓಕೆ, ಬನ್ನಿ ಮತ್ತೆ. ಓಕೆ, ನಿಪ್ಪಟ್ಟು ಮಾಡೋಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಸ್ವಲ್ಪ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ಇದನ್ನು. ಮತ್ತು ಇದನ್ನ ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ತರಿತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಪುಡಿ ಆಯಿತು, ನಿಮಗೆ ಬೇಕಿದ್ರೆ ಸ್ವಲ್ಪ ಕಾಳು ಕಾಳು ಇರಲಿ, ಆ ರೀತಿ ಪುಡಿ ಮಾಡ್ಕೊಳ್ಳಿ. ಇದು ಪುಟಾಣಿದು, ಇದು ಕಡಲೆ ಬೀಜದ್ದು. ಓಕೆ, ಫಸ್ಟ್ ನಿಪ್ಪಟ್ಟು ಮಾಡ್ಕೊಳಕ್ಕೆ ಈ ಬೌಲಲ್ಲಿ ನೋಡಿ, ಈ ಬೌಲಲ್ಲಿ ನಾನು 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, 1 ಕಪ್ಪು. ಆಮೇಲೆ ಸ್ವಲ್ಪ ಎಳ್ಳು. ಇವಾಗ ನಾನು ಈ ಕಪ್ಪಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಕರಿ ಎಳ್ಳು ಹಾಕಿದ್ದೀನಿ. ಇದು ಏನಪ್ಪ ಅಂದರೆ ಕಡಲೆಬೇಳೆ ಹಿಟ್ಟು, ಇದನ್ನ ಸ್ವಲ್ಪ ತೊಗೊಂಡಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ನಿಮಗೆ ಕರಿ ಎಳ್ಳಿದ್ರೆ ಕರಿ ಎಳ್ಳು ಹಾಕಿ, ಬಿಳಿ ಎಳ್ಳಾದರೆ ಬಿಳಿ ಎಳ್ಳು ಹಾಕಿ. ಬೇಕಿದ್ರೆ ಎಳ್ಳು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಓಕೆ. ಸ್ವಲ್ಪ ಬಿಳಿ ಎಳ್ಳು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಅಜ್ವಾನ ಅಥವಾ ಓಂಕಾಳು, ಇದನ್ನ ಹೀಗೆ ಸ್ಮ್ಯಾಶ್ ಮಾಡಿ ಹಾಕಿ. ಹಾಂ, ಆವಾಗಲೇ ನಾನು ಹೇಳಿದೆ ಅಲ್ವಾ, ಇದು ಪುಟಾಣಿ ಪುಡಿ ಸ್ವಲ್ಪ. ಸೊ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ ನಾನು ಇದನ್ನು. ಆಮೇಲೆ ಇದು ಶೇಂಗಾನ ಸ್ವಲ್ಪ ಡ್ರೈ ಫ್ರೈ ಮಾಡಿ ಹುರ್ಕೊಂಡು ಪುಡಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಥರ ಇದೆ ನೋಡಿ. ಸೊ ಕೆಲವರು ಇಡಿಯಾಗೆ ಹಾಕ್ತಾರೆ, ಅಷ್ಟು ಚೆನ್ನಾಗಿರಲ್ಲ ಅದು. ಹಾಗಾಗಿ ಇವಾಗ ನಾನು ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ, ಹಾಗೆ ಕೊತ್ತಂಬರಿ. ಇದು ಆಪ್ಷನಲ್, ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ಅಂದರೆ ಓಕೆ.
ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು ಜಾಸ್ತಿ, ಸ್ವಲ್ಪ ಒಂದು ಪಿಂಚಷ್ಟು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ ರುಚಿಕಿನ, ಯಾಕಂದರೆ ಅದು ಎಣ್ಣೆಲಿ ಕರಿತೀವಲ್ಲ ಉಪ್ಪಿದ. ಈಗ ಖಾರ ಪುಡಿ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕೋಬೋದು, ಇಲ್ಲ ಒಣ ಮೆಣಸಿನ್ಕಾಯಿನ ಪುಡಿ ಮಾಡಿ ಆದ್ರೂ ಹಾಕೋಬೋದು. ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕೊಳ್ಳಿ. ಸೊ ಸ್ವಲ್ಪ ನಮ್ಮನೇಲಿ ಜಾಸ್ತಿನೇ ಖಾರ ತಿಂತಾರೆ, ಹಾಗಾಗಿ ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ನಿಮ್ಮನೇಲಿ ಬೆಣ್ಣೆ ಆಯಿತು ಅಂದರೆ ಬೆಣ್ಣೆ ಹಾಕೊಳ್ಳಿ ಕರಗಿಸಿ. ತುಪ್ಪ ಇದ್ದರೆ ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕೊಳ್ಳಿ. ಎಣ್ಣೆ ಇದ್ದರೂ ಎಣ್ಣೆನ ಕರಗಿಸಿ ಹಾಕೊಳ್ಳಿ. ನಾನು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಗೈಸ್, ನಾನೇನು ಅಷ್ಟು ಪರ್ಫೆಕ್ಟ್ ಅಲ್ಲ ಅಡುಗೆ ಮಾಡೋದ್ರಲ್ಲಿ, ಪರವಾಗಿಲ್ಲ, ಒಂದು ರೇಂಜಲ್ಲಿ ಮಾಡ್ತೀನಿ. ಸೊ ಹಾಗಾಗಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಒಂದು ಬೌಲ್ ತೊಗೊಂಡಿದ್ದೆ, ಎಷ್ಟೊಂದಾಗಿದೆ. ಸೊ ನೀವು ನೋಡ್ಕೊಂಡು ತೊಗೊಳ್ಳಿ. ಇದನ್ನ ನಾವು ಆರಾಮಾಗಿ ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ, ಟ್ರಿಪ್ ಹೋಗ್ಬೇಕಾದ್ರೆ ಅವಾಗೆಲ್ಲ ಮಾಡ್ಕೊಂಡು ಹೋಗ್ಬೋದು, ಏನೂ ಆಗಲ್ಲ. ಒಂದು 15-20 ಡೇಸ್ವರೆಗೂ, ಒಂದು ಮಂತ್ವರೆಗೆ ಇಟ್ಟರು ಏನೂ ಆಗಲ್ಲ ಇದು. ಬೆಣ್ಣೆ ಹಾಕೊಂಡ್ರಂತೂ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಬೆಣ್ಣೆ ಇಲ್ಲ ತುಪ್ಪ ಇಲ್ಲ ಅಂದ್ರೂ ಮನೇಲಿ ಎಣ್ಣೆ ಅಂತೂ ಇದ್ದೇ ಇರುತ್ತಲ್ವ, ಎಣ್ಣೆ ಹಾಕೊಂಬಿಡಿ, ಸ್ವಲ್ಪ ಬಿಸಿ ಮಾಡಿ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಒಂದು 5ರಿಂದ 10 ನಿಮಿಷ ರೆಸ್ಟಿಗೆ ಬಿಟ್ಬಿಡಿ, ನೆನೆಯೋಕೆ ಬಿಟ್ಬಿಡಿ ಸಾಕು. ಈ ರೀತಿಯಾಗಿ ಹಿಟ್ಟನ್ನ ಕಲಸಿ ಇಟ್ಟಿದ್ದೀನಿ. ಈ ಹದಕ್ಕಿರ್ಬೇಕಿಟ್ಟು ಇದನ್ನ ಒಂದು 5ರಿಂದ 10 ನಿಮಿಷ ರೆಸ್ಟಿಗೆ ಬಿಟ್ಬಿಡಿ. ತುಂಬ ಚೆನ್ನಾಗಿ ನೆನ್ಕೊಳ್ಳುತ್ತೆ, ಉಪ್ಪು ಖಾರ ಎಲ್ಲ ನೀಟಾಗಿ ಇದಾಗುತ್ತೆ. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ನೀನು ಉತ್ಕೊಡ್ತೀಯಾ ಅಥವಾ ಕರಿತೀಯಾ?
ಕರಿತೀನಿ ಮ್ಯಾಮ್.
ಕರಿತೀಯಾ? ನೀವು ಒಂದೇ ಸರಿ ಚಿಕ್ಕ ಚಿಕ್ಕದಾಗಿ ಉತ್ಕೊಂತೀರಂದ್ರೆ ಓಕೆ, ಒಂದ್ಸರಿ ದೊಡ್ಡದಾಗಿ ಉತ್ಕೊಂಡು ಯಾವುದಾದ್ರೂ ಒಂದು ಬಾಕ್ಸ್ ಮುಚ್ಚಳ ಅಥವಾ ಯಾವುದಾದ್ರೂ ಸಹಾಯದಿಂದ ನೀವು ಈಸಿಯಾಗಿ ಕಟ್ ಮಾಡ್ಕೋಬೋದು. ಸೊ ನಾನು ಇಷ್ಟು ಚಿಕ್ಕ ತೊಗೊಂಡಿದ್ದೀನಿ, ಕಾಣಿಸುತ್ತಲ್ವ, ಇಷ್ಟು ಚಿಕ್ಕ ತೊಗೊಂಡಿದ್ದೀನಿ. ಸೊ ಇದರಿಂದ ಈ ರೀತಿಯಾಗಿ ನೋಡಿ ಬೇಗ ಬೇಗ ಆಗ್ಬಿಡುತ್ತೆ. ನಾವು ಒಂದೊಂದೇ ಉತ್ಕೊಂತ ಕೂರೋ ಬದಲು ಈ ರೀತಿ ಮಾಡಿದರೆ ಈಸಿಯಾಗಿ ಕೆಲಸ ಮುಗ್ದೋಗ್ಬಿಡುತ್ತೆ. ಸೊ ನೋಡಿ, ತುಂಬ ದಪ್ಪ ಉತ್ಕೋಬೇಡಿ, ಈ ಥರ ಇರಲಿ. 3, 4, 5, 6. ಇದಕ್ಕಿಂತ ದೊಡ್ಡದಾಗಿ ಬೇಕಂದ್ರೂ ನೀವು ಮಾಡ್ಕೋಬೋದು. ಸೊ ಬನ್ನಿ, ಎಣ್ಣೆ ಕಾದಿದೆಯಾ ನೋಡೋಣ. ಇಲ್ಲಿ ಎಣ್ಣೆ ಕಾಯ್ತಾ ಇದೆ, ಒಂದು ಹಾಕ್ಬಿಟ್ಟು ನೋಡೋಣ.
ಫಸ್ಟ್ ಎಲ್ಲನೂ ಹಾಕಕ್ಕೆ ಹೋಗಬೇಡಿ, ಒಂದೊಂದೇ ಹಾಕಿ ನೋಡಿ, ಗೊತ್ತಾಗುತ್ತೆ ಎಣ್ಣೆ ಕಾದಿದೆ ಇಲ್ವಾ ಅಂತ. ಇನ್ನೂ ಸ್ವಲ್ಪ ಎಣ್ಣೆ ಕಾಯಬೇಕು. ಅಳತೆನ ಕರೆಕ್ಟಾಗಿ ಹಾಕ್ಕೊಂಡ್ಬಿಟ್ರೆ ಈಸಿಯಾಗಿ ಮಾಡ್ಬೋದು. ಈಗ ನಾನು ಬೌಲಿಗೆ ಟಿಶ್ಯೂ ಪೇಪರ್ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಕರ್ದಾದ್ಮೇಲೆ ಅದನ್ನ ಅದ್ರ ಮೇಲೆ ಹಾಕ್ಬಿಟ್ರೆ ಎಣ್ಣೆ ಏನು ಎಕ್ಸ್ಟ್ರಾ ಇರುತ್ತೆ ಅದು ಟಿಶ್ಯೂ ಪೇಪರ್ ಹೀರ್ಕೊಂಡ್ಬಿಡುತ್ತೆ. ಅವಾಗ ಅಷ್ಟು ತಿನ್ಬೇಕಾದ್ರೆ ಆಯಿಲಿ ಅನ್ಸಲ್ಲ. ಸೊ ಚುಕ್ಕಿ ಹೊರಗಡೆ ಹೋಗಿದ್ದಾಳೆ, ಸೊ ಹಾಗಾಗಿ ಒಬ್ಬಳೇ ಆಗಿದ್ದೀನಿ. ಕರಿಬೇಕಾದ್ರೆ ಘಮ ಬರುತ್ತೆ ಗೊತ್ತಾ? ಒಂದಾಗಿದೆ ನೋಡಿ ಯಾವ ಥರ ಆಗಿದೆ ಅಂತ. ಗ್ಯಾಸ್ನ ತುಂಬ ಜೋರಾಗಿ ಇಟ್ಕೋಬೇಡಿ, ಅದು ಮೇಲ್ಗಡೆ ಕೆಂಪಗಾಗ್ಬಿಡುತ್ತೆ. ಹಾಗಾಗಿ ಅಷ್ಟು ಕ್ರಿಸ್ಪಿ ಅನ್ಸಲ್ಲ ಅದು ಒಳಗಡೆ. ಈಗ ನೊರೆ ಕಮ್ಮಿ ಆಗ್ತಾ ಬಂದಾಗ ಅದು ನೀಟಾಗಿ ಬೆಂದಿದೆ ಅಂತ ಗೊತ್ತಾಗುತ್ತೆ, ಅಂದರೆ ಫ್ರೈ ಆಗಿದೆ ಅಂತ. ತುಂಬ ಈಸಿಯಾಗಿ ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಹೊರಗಡೆಯಿಂದ ತಂದು ತಿನ್ನೋ ಬದಲು ಮನೇಲಿ ಹೇಗಿದ್ರು ಅಕ್ಕಿ ಹಿಟ್ಟಿದ್ದೇ ಇರುತ್ತಲ್ವ, ಸೊ ಜಾಸ್ತಿ ಐಟಮ್ಸ್ ಬೇಕಂತ ಏನಿಲ್ಲ. ನಿಮಗೆ ಎಳ್ಳು ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಕೆಲವರು ಎಳ್ಳು ತಿನ್ನಲ್ಲ, ಹಾಗಾಗಿ. ಆ್ಯಂಡ್ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ವ್ಯೂಸ್ ಕೊಡೋದ್ರಿಂದ ಅಥವಾ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಇನ್ನೂ ಹೊಸದಾಗಿ ವೀಡಿಯೋಸ್ ಮಾಡೋಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಬರುತ್ತೆ. ಸುಡ್ತಿದ್ದಾನಾ?
ಸುಡ್ತಿದೆ. ಸುಡ್ತಾ ಇದೆ.
ಕೇಳಿಸ್ತಿದೆನಾ ಸೌಂಡ್ ಕರುಮ್ ಕರುಮ್ ಅಂತ? ಸುಕೃತ ಹೇಗಿದೆ?
ಸೂಪರ್.
ಉಪ್ಪು
ಕರುಮ್ ಕುರುಮ್ ಅಂತೈತೆ ನೋಡಿ,
ಚೆನ್ನಾಗಿದೆನಾ? ಸೊ ಜಾಸ್ತಿ ಐಟಮ್ಸ್ ಏನು ಬೇಕಾಗಿಲ್ಲ, ಆರಾಮಾಗಿ ಮಾಡ್ಕೋಬೋದು. ನೀನು ಯಾವತ್ತಾದರೂ ಟ್ರೈ ಮಾಡಿದ್ಯಾ?
ಮಾಡಿದ್ದೆ, ಬಟ್ ಚೆನ್ನಾಗಿ ಬಂದಿರಲಿಲ್ಲ.
ಹಾಂ, ಸೊ ಇವತ್ತು ಹೆಂಗೆ ಅನ್ನಿಸ್ತು ನಾನು ಮಾಡಿಕೊಟ್ಟಿದ್ದು?
ಚೆನ್ನಾಗಿದೆ, tasty ಚೆನ್ನಾಗಿದೆ.
ಅಂದರೆ ಅಡುಗೆ ಚೆನ್ನಾಗಿ ಮಾಡ್ತೀನಿ ಅನ್ಸುತ್ತೆ ಇವಾಗ ನಾನು.
ಫಸ್ಟ್ ಈಗ ಮದುವೆ ಆಗಿನಿ.
ಅದೇ ಡೈಲಾಗ್ ಹೇಳ್ತೀನಿ ಯಾವಾಗಲೂ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ.
ಇಲ್ಲಿ ಹಾಕ್ತಿರ್ಬೇಕು, ಇಲ್ಲಿ ತಿಂತಿರ್ಬೇಕು.
ಅದು ಹಾಗೆ ಖಾಲಿ ಆಗ್ಬಿಡುತ್ತೆ ಹಂಗಿದ್ರೆ. ಓಕೆ, ಬನ್ನಿ. ಚಂದು.
ಅಕ್ಕ, ಸೂಪರ್ ಆಗೈತಿ, ಅಂಗಡಿಯಿಂದ ತಂದಿರೋ ತರ ಐತಿ.
ಹೌದಾ? Thank you. Nippattu ರೆಡಿಯಾಗಿದೆ. ಸೊ ಬಿಸಿ ಬಿಸಿಯಾಗಿ ನೋಡಿ ಯಾವ ರೀತಿ ಗರಿಗರಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಯಾವುದೇ ರೀತಿ ಮೈದಾ ಹಿಟ್ಟು ಬೇರೆ ಯಾವುದನ್ನು ಯೂಸ್ ಮಾಡಿಲ್ಲ ನಾನು. ಮೈದಾ ಹಿಟ್ಟು ಬೇರೆ ಯಾವುದನ್ನು ಸೋಡಾ ಪುಡಿನೂ ಹಾಕಿಲ್ಲ ನಾನು. ಬರೀ ನಾನು ಹಾಕಿರೋದು ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆಬೇಳೆ ಹಿಟ್ಟು. ಸೊ ತುಂಬ ಟೇಸ್ಟಿಯಾಗಿದೆ ನೋಡಿ, ತುಂಬ ಕ್ರಿಸ್ಪಿಯಾಗಿದೆ. ಎಸ್.